ಹಾಯ್, ಹಲೋ, ನಮಸ್ಕಾರ. Aashu Vlogs Kannadaಗೆ ನಿಮಗೆ ಸ್ವಾಗತ. ಇವತ್ತಿಂದ ಒಂದು ರೆಸಿಪಿ, ವಿಶೇಷವಾದ ರೆಸಿಪಿ ಅಂದ್ರೂ ಅಡ್ಡಿಲ್ಲ. ಮನೆಯಲ್ಲಿ ನಾವು ಬೆಲ್ಲ ಯಾವ ರೀತಿ ಮಾಡ್ಕೋಬೋದಂತ ಹೇಳ್ಕೊಡಕತ್ತೀನಿ. ಈ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾಯಿದೆ. ಯಾಕಂದ್ರೆ ನಾನು ನೋಡಿಲ್ಲ, ನಾನೇ ಫಸ್ಟ್ ರೆಸಿಪಿ ಟ್ರೈ ಮಾಡಿ ಮನೆಯಲ್ಲಿ ಹೆಂಗೆ ಬರ್ತದ ಅಂಥೇಳಿ ಮಾಡಿದ ಬಳಕನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮನೆ ಒಳಗನ ಬೆಲ್ಲ ಆಗಲಿ ಕಾಕ್ವಿ ಆಗಲಿ ಮಾಡ್ಕೊಳ್ಳೋದು ಇಷ್ಟು ಸುಲಭ ಅಂತೇಳಿ ಖರೇನ ನನಗೆ ಗೊತ್ತಿದ್ರಿಕಿಲ್ರಿ. ಇದು ಮಾಡಬೇಕಾದ್ರೆ ಯಾವುದೂ ಏನೂ ವಿಡಿಯೋ ನೋಡಿಲ್ಲ. ಬಟ್ ಕಬ್ಬಿನ ರಸ ತೆಗೆದು ಅಲ್ಲಿ ಬೆಲ್ಲ ಮಾಡಿರ್ತಾರೆ, ಅದು ಭಟ್ಟಿಗೆ ಹೋಗಿದ್ದೆ, ಒಂದು ಎರಡು ಮೂರು ಸಲ ನೋಡಿದ್ದೆ. ಅದೇ ನೋಡಿ ಮನ್ಯಾಗ ಟ್ರೈ ಮಾಡಬೇಕು ಅಂತೇಳಿ ನಾನು ಮಾಡಿನಿ. ಭಾಳ ಚಲೋ ಬೆಲ್ಲ ಬಂತ್ರಿ. ಏನೋ ಕೆಮಿಕಲ್ಸ್ ಇಲ್ದ ನಮ್ಗೆ ಮನ್ಯಾಗ ಹೆಂಗೆ ಬೇಕಾದಂಗೆ ನಾವು ಬೆಲ್ಲ ಮಾಡ್ಕೋಬೋದು. ಅದೇನಾಯ್ತಂದ್ರೆ ನಮ್ಮ ಊರಿನ ಹೊಲದಾಗಿನೂ ಕಬ್ಬು ತೊಗೊಂಡು ಬಂದಿದ್ವಿ. ಆಮೇಲೆ ಈಗ ಅಂತೂ ಯಾರೂ ಕಬ್ಬು ಅಂತೂ ತಿನ್ನಂಗಿಲ್ಲ, ಹೀಗಾಗಿ ಕಬ್ಬಿನ ರಸ ಹೋಗಿ ತೆಗೆಸ್ಕೊಂಡು ಬಂದಿದ್ವಿ. ಆಮೇಲೆ ಎಲ್ಲರೂ ಕುಡಿದ್ವಿ. ಆಮೇಲೆ ಕುಡಿದ ಬಳಿಕ ಮತ್ತೆ ಇನ್ನೂ ಒಂದು ಸ್ವಲ್ಪ ಉಳ್ದಿತ್ತು. ಆಮೇಲೆ ಇದು ನಾಸನೂ ಆಗ್ತದೆ, ಆಮೇಲೆ ವೇಸ್ಟ್ ಮಾಡಬಾರ್ದು ಅಂತೇಳಿ ಏನಾರ ಒಂದು ಪ್ಲ್ಯಾನ್ ಮಾಡೋಣ ಅಂತೇಳಿ ಮಾಡಿದ್ನಿ. ಭಾಳ ಅಂದ್ರೆ ಭಾಳ ಚಲೋ ಬಂತು. ಹೀಗಾಗಿ ವಿಡಿಯೋನೂ ಮಾಡ್ಕೊಂಡಿದ್ನಿ. ಆಮೇಲೆ ಇದು ನಮ್ಮ ವ್ಯೂವರ್ಸ್ಗೆ ಯಾಕೆ ಶೇರ್ ಮಾಡಬಾರ್ದು ಅಂತೇಳಿ ಬಂತ ನಿಮ್ಮ ತನಕ ವಿಡಿಯೋ ಬಂತು ನೋಡ್ರಿ. ಅದು ಒಂದು ನಾನ್ ಸ್ಟಿಕ್ ಕಡಾಯಿ ಒಳಗೆ ನಾವು ಕಬ್ಬಿನ ರಸ ತಕ್ಕೊಂಡು ಬಂದಿದ್ವಲ್ಲ, ಅದನ್ನ ಅದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಕ್ಕೆ ಇಟ್ಟಿದ್ನಿ. ಆಮೇಲೆ ಗ್ಯಾಸ್ ಭಾಳ ಜೋರೂ ಇಲ್ಲ, ಭಾಳ ಸಣ್ಣೂ ಇಲ್ಲ, ಮೀಡಿಯಮ್ ಫ್ಲೇಮ್ದಾಗ ಇಷ್ಟು ಕುದಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ಈ ಕುದಿಯುವಾಗ ಸೈಡ್ಗೆ ಸ್ವಲ್ಪ ಕಬ್ಬು ಮ್ಯಾಗಿಂದ ಸ್ವಲ್ಪ ಹೊಲಸಿತ್ತಂದ್ರೆ ಸೈಡಿಗೆ ಬರ್ತದೆ, ಇಲ್ಲ ರಸ ಚಲೋ ಇತ್ತಂದ್ರೆ ಏನೂ ಬರೋದಿಲ್ಲ. ಹಂಗೆ ಏನಾರ ಸ್ವಲ್ಪ ಸೈಡ್ ಹೊಲಸು ಬರಾಕತ್ತಂದ್ರೆ ಸ್ವಲ್ಪ ಸ್ಪೂನ್ಲೆ ಸೈಡ್ ತಕ್ಕೊಂಡು ಚೆಲ್ಲಿಬಿಡ್ರಿ. ಆಮೇಲೆ ಸ್ವಲ್ಪ ಕೈ ಆಡಿಸಿ ಸ್ವಲ್ಪ ಬಿಟ್ಕೊಂಡು ಆಮೇಲೆ ಕೈ ಆಡಿಸ್ಕೊತಾನೆ ಇರ್ಬೇಕು. ಆಮೇಲೆ ಲಾಸ್ಟ್ ಈ ಹದಕ್ಕೆ ಬಂದೈತೆ ಅವಾಗ ನಾನು ಸ್ವಲ್ಪ ಇದ್ರೊಳಗೆ ತುಪ್ಪ ಹಾಕ್ಕೊಂಡೇನಿ ನೋಡಿರಿ. ತುಪ್ಪ ಹಾಕ್ಕೊಂಡು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕುದಿಸ್ಕೊಳ್ಳೋದು. ಇಲ್ಲ ನಾನು ಸ್ವಲ್ಪ ಇದನ್ನು ಕಾಕ್ವಿ ಮಾಡ್ಕೊಳತ್ತೇನೆ ಫಸ್ಟಕ್ಕೆ. ನಿಮ್ಗೆ ಕಾಕ್ವಿ ಇನ್ನೊಂದು ಸ್ವಲ್ಪ ತೆಳಗೆ ಬೇಕಾಗಿತ್ತಂದ್ರೆ ಇದಕ್ಕಿಂತ ಮೊದಲನ ಸ್ವಲ್ಪ ಗಟ್ಟಿ ಹಾಕೋಕ್ಕಿಂತ ಮೊದಲು ತಕ್ಕೊಂಡು ನಾವು ಭಾಂಡಿ ಒಳಗೆ ತೆಗೆದಿಟ್ಕೋಬೋದು. ಆಮೇಲೆ ನಾನು ಸ್ವಲ್ಪ ಗಟ್ಟಿ ಬೇಕಾಗಿತ್ತಂದ್ರೆ ಇದ್ರೊಳಗೆ ನಾನು ಕಾಕ್ವಿ ಹದಕ್ಕೆ ಬಂತಂದು ನಾನು ಇದ್ರೊಳಗೆ ತಕ್ಕೊಂಡೆ. ಈಗ ನಾನು ಫಸ್ಟಕ್ಕೆ ಕಾಕ್ವಿ ರೆಡಿ ಮಾಡ್ಕೊಂಡೆ ನೋಡಿರಿ. ಎಷ್ಟು ಚಲೋ ಕಾಕ್ವಿ ರೆಡಿ ಆಯ್ತು, ಕಲರನು ಎಷ್ಟು ಚಂದ ಬಂದದ. ಆಮೇಲೆ ಕಾಕ್ವಿ ಮಾಡ್ಕೋಬೇಕಾಗಿತ್ತಂದ್ರೆ ನಾನು ಈ ಕಡಾಯಿ ಒಳಗೆ ನಿಮ್ಗೆ ಅದು ರಸ ತೋರ್ಸಾಕತ್ತೀನಲ್ಲ, ಈ ಹದಕ್ಕೆ ಬರಬೇಕು. ಇಲ್ಲ ನಿಮಗೆ ಇನ್ನೂ ಒಂದು ಸ್ವಲ್ಪ ತೆಳಗೆ ಬೇಕಾಗಿತ್ತಂದ್ರೆ ಸ್ವಲ್ಪ ತೆಳಗೆ ಬಿಟ್ಕೊಂಡು ಮೊದಲನೇ ತಕ್ಕೋಬೇಕು. ಕಾಕ್ವಿ ಅಂದ್ರೆ ಭಾಳ ಜನಕ್ಕೆ ಗೊತ್ತು ಐತಿ ಅಂತ ಅನ್ಕೋಬೋದು, ಇಲ್ಲ ಅಂತ ಅನ್ಕೋಬೋದು ರೀ. ಕಬ್ಬಿನ ರಸ ತೊಗೊಂಬರ್ತಾರಲ್ಲ ಅವ್ರಿಗೆ ಭಾಳ ಗೊತ್ತು. ಆಮೇಲೆ ಇದು ಕಾಕ್ವಿ, ಕಾಕ್ವಿ ತುಪ್ಪ ಬಿಸಿ ಬಿಸಿ ಚಪಾತಿ ಹಚ್ಕೊಂಡು ತಿಂದ್ರೆ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ. ಆಮೇಲೆ ಹುಡುಗರಿಗೆ ಇದನ್ನ ಹಚ್ಚಿ ಸುತ್ತಿ ಕೊಟ್ರು ಹುಡುಗರು ಭಾಳ ರುಚಿಯಾಗಿ ತಿಂತಾವೆ. ನೆಕ್ಸ್ಟ್ ನಾನು ಬೆಲ್ಲ ಹೆಂಗೆ ಮಾಡೋದು ಅಂತ ನಮ್ಗೆ ಹೇಳ್ಕೊಡತ್ತೀನಿ ನಿಮ್ಗೆ. ಇನ್ನೂ ಒಂದು ಸ್ವಲ್ಪ ಅಷ್ಟು ನಂದು ಕಬ್ಬಿನ ರಸ ಉಳ್ಕೊಂಡಿತ್ತು, ಅದ ಕಡಾಯಿ ಒಳಗೆ ಸೇಮ್ ನಾನು ಮತ್ತು ಅದನ್ನೆಲ್ಲ ರಸ ಹಾಕ್ಕೊಂಡು ಈ ಥರ ಕುದಿಸ್ಕೊಳಕತ್ತೀನಿ ನೋಡಿರಿ.
ಕಲರ್ ಎಷ್ಟು ಚಂದ ಬಂದಿದೆ ನೋಡಿರಿ. ಆಮೇಲೆ ಇದನ್ನ ಕಂಟಿನ್ಯೂ ನಾವು ಏನು ತಿರುಗಾಡ್ಕೊಂತ ಇರ್ಬೇಕಂತ ಏನಿಲ್ಲ, ನಡಿ ನಡಿ ಬಿಟ್ಟರೂ ನಡೀತದೆ. ಬಟ್ ಸೈಡ್ದೇನು ಸ್ವಲ್ಪ ಎಲ್ಲ ಕಡೆ ಹತ್ಕೋತೈತಲ್ಲ, ಅದನ್ನು ಮೀಡಿಯಮ್ದಾಗ ನಾವು ಹಾಕ್ಕೋಬೇಕು. ಆಮೇಲೆ ಈ ಕಬ್ಬಿನ ರಸದ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಏನಾರೇ ಈ ಥರ ಬೆಲ್ಲ ಮನ್ಯಾಗನ ಮಾಡಕ್ಕೆ ವಿಚಾರ ಮಾಡಾಕತ್ತಿದ್ರಿ ಅಂದ್ರೆ, ಎಲ್ಲರ ಕಡೆ ಅಂತೂ ಕಬ್ಬು ಸಿಗಕ್ಕೆ ಸಾಧ್ಯನೂ ಇಲ್ಲ, ಮನೆ ಕಬ್ಬಿನ ರಸ ಸಿಗಂಗೂ ಇಲ್ಲ. ಹಳ್ಳಿ ಒಳಗೆ ಇತ್ತಂದ್ರೆ ಎಲ್ಲರ ಕಡೆ ಇರ್ತದೆ, ಸಿಟಿ ಒಳಗೆ ಇತ್ತಂದ್ರೆ ಕಬ್ಬಿನ ರಸ ಸಿಗಂಗಿಲ್ಲ. ನಾವು ಹೊರಗಡೆ ಕಬ್ಬಿನ ರಸ ಕುಡಿತೀವಲ್ಲ, ಅಲ್ಲಿಂದನ ತೊಗೊಂಡು ಬರಬೇಕು. ಖರೆ ತೊಗೊಂಡು ಬರುವಾಗ ಅಲ್ಲಿ ನಾವು ಲಿಂಬೆ ಹಣ್ಣು ಮತ್ತು ಅಲ್ಲ ಹಾಕಿರ್ತಾರಲ್ಲ, ಅದು ಹಾಕಬೇಡ ಅಂತ ಹೇಳಬೇಕು. ಬೆಲ್ಲ ಹಾಕಿ ಮಾಡಬೇಕಾದ್ರೆ ಅದು ಹಾಕಿರಬಾರ್ದು. ಆಮೇಲೆ ವಿದೌಟ್ ಐಸ್ ನೀವು ಕಬ್ಬಿನ ರಸ ತೊಗೊಂಡು ಬರಬೇಕು. ಮತ್ತು ತಂದ ಕೂಡಲೇನ ಮನ್ಯಾಗ ಒಂದು ಎರಡು ತಾಸು ಒಳಗನ ಇದು ಬೆಲ್ಲ ಮಾಡಕ್ಕೆ ನೀವು ಪ್ರೊಸೀಜರ್ ತಯಾರು ಮಾಡಿಕೊಂಡಿರ್ಬೇಕು. ಯಾಕಂದ್ರೆ ಕಬ್ಬಿನ ರಸ ಭಾಳ ಹೊತ್ತು ಇಟ್ಟಿತ್ತಂದ್ರೆ ಸ್ವಲ್ಪ ಹುಳಿ ಆಗೋ ಚಾನ್ಸ್ ಭಾಳ ಇರ್ತದೆ. ಬೈ ಚಾನ್ಸ್ ನಿಮಗೆ ಮಾಡಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ ಅಂತಾಗಿತ್ತಂದ್ರೆ ಪೂರ್ತಿ ಫ್ರೀಝರ್ನ್ಯಾಗ ಮ್ಯಾಲೆ ರಸ ಇಟ್ಟು ನೀವು ಆಮೇಲೆ ಒಂದು ಎರಡು ಮೂರು ತಾಸು ಬಿಟ್ಟು ಮಾಡಿದ್ರೂ ನಡೀತದೆ. ಖರೆ ಜಾಸ್ತಿ ಟೈಮ್ ಇಡಬಾರ್ದು, ಆಗಿನಾಗ ಮಾಡ್ಕೊಂಡು ಇಟ್ಕೋಬೇಕು. ನೋಡಿರಿ, ನಮ್ದು ನಿಮ್ಮ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ಬೆಲ್ಲ ರೆಡಿ ಆಗಿತ್ತು. ಈ ಹದಕ್ಕೆ ಬಂದ ಮೇಲೆ ನಾನು ಗ್ಯಾಸ್ ಬಂದ್ ಮಾಡ್ಕೊಂಡು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇದು ಫಸ್ಟ್ ಟೈಮ ಮಾಡಿದ್ನ. ನಂಗೆ ಇದಕ್ಕಿಂತ ಒಂದು ಸ್ವಲ್ಪ ಇದೇ ಇದಕ್ಕೇನು ಹಿಂಗೆ ಲಿಕ್ವಿಡ್ ಲಿಕ್ವಿಡ ಬೇಕಾಗಿತ್ತು. ಬಟ್ ಸ್ವಲ್ಪ ಪೂರ್ತಿ ಗಾರ ಆದ ಬಳಿಕ ಇದು ನಮ್ಗೆ ರೆಗ್ಯುಲರ್ ನಾವು ಬೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಗಟ್ಟಿ ಆಯಿತು. ನೋಡಿರಿ, ನಮ್ಮ ಬೆಲ್ಲ ಎಷ್ಟು ಚಲೋ ಹಂಗೆ ರೆಡಿ ಆಯ್ತು. ನಾವು ಹೊರಗಡೆ ಬೆಲ್ಲ ತರ್ತೀವಲ್ಲ, ವಿತ್ ಕೆಮಿಕಲ್ಸ್ ಮಿಕ್ಸ್ ಮಾಡಿರ್ತೀವಿ. ಆಮೇಲೆ ಪ್ಯೂವರ್ ಬೆಲ್ಲನೂ ಸಿಗೋದಿಲ್ಲ ಈಗಿನ ಟೈಮ್ದಾಗ, ಸಕ್ಕರೆ ಮಿಕ್ಸ್ ಮಾಡಿದ್ದೂ ಬೆಲ್ಲ ಸಿಗ್ತದೆ. ಮತ್ತು ಈ ರೀತಿ ನಾವು ಮನ್ಯಾಗನ ಬೆಲ್ಲ ತಯಾರು ಮಾಡ್ಕೊಂಡೀವಿ ಅಂದ್ರೆ ಮನ್ಯಾಗ ಯೂಸ್ ಮಾಡೋಕ್ಕೂ ಚಲೋ, ಸಕ್ಕರೆ ಮಿಕ್ಸ್ ಮಾಡಿದ್ದು ನಾವು ಬೆಲ್ಲ ತಿನ್ನತ್ತೀವಿ ಅಂತ ಅದೊಂದು ಮನಸ್ಸಿನಾಗೂ ಇರೋದಿಲ್ಲ. ಇದಕ್ಕೂ ಲಾಸ್ಟ್ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ನೀವು ಬರೀ ಚಪಾತಿ ಜೊತೆ ಅಷ್ಟೇ ತಿನ್ನೋರು ಇದ್ರಂದ್ರೆ ಏಲಕ್ಕಿ ಪೌಡ್ರ್ ಸ್ವಲ್ಪ ಜಾಜಿಕಾಯಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಬಿಸಿ ಬಿಸಿ ಚಪಾತಿ, ಬೆಲ್ಲ, ತುಪ್ಪ ತಿಂದ ಬಳಿಕ ಆಹಾ ಏನು ಬಾಯಿ ರುಚಿ ಅಂತೀರ. ಇನ್ಮೇಲೆ ಕೆಮಿಕಲ್ಸ್ ಬೆಲ್ಲ ಹೊರಗಿನ ತರೋದನ್ನು ಉಳೀತು, ಮನ್ಯಾಗ ಬೆಲ್ಲ ಮಾಡತ್ತೀವಂತ ಅದೊಂದು ನಮ್ಗೆ ಖುಷಿನೂ ಬರ್ತದೆ. ಈ ರೆಸಿಪಿ ನಿಮ್ಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.